ಪರಪ್ಪನ ಅಗ್ರಹಾರ ಜೈಲಿಗೆ ನಟಿ Ranya Rao ಬಂಧಿಯಾಗಿದ್ದಾರೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಸ್ತರಿಸಲಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ. Ranya Rao ವಿಚಾರಣಾಧೀನ ಖೈದಿ ನಂಬರ್ ಎರಡು ಒಂದು ಒಂಬತ್ತು ಎಂಟು. ಸಾಮಾನ್ಯ ಖೈದಿಯಂತೆ ಜೈಲಿನಲ್ಲಿದ್ದಾಳೆ ನಟಿ Ranya Rao. ಮಹಿಳಾ ಬ್ಯಾರಕ್ನಲ್ಲಿ ಗೋಲ್ಡ್ ರಾಣಿಯನ್ನ ಬಂಧಿಸಿಡಲಾಗಿದೆ. ಹೈಫೈ ಲೈಫ್ ಲೀಡ್ ಮಾಡ್ತಾ ಇದ್ದಂತ ರನ್ಯಾ ಇದೀಗ ಜೈಲು ಹಿಂದೆ ಜೈಲು ಹಕ್ಕಿಯಾಗಿದ್ದಾಳೆ. ಜೈಲಿಗೆ ಎಂಟ್ರಿ ಕೊಡ್ತಾ ಇದ್ದಂತೆ ಕಣ್ಣೀರ್ ಹಾಕಿದ್ದಾಳೆ ರನ್ಯಾ. ರಾತ್ರಿ ಜೈಲು ಸಿಬ್ಬಂದಿ ನೀಡಿದಂತಹ ಊಟವನ್ನ ಸವಿದಿದ್ದಾಳೆ ರನ್ಯಾ. ಸರಿಯಾಗಿ ನಿದ್ರೆ ಮಾಡದೆ ರಾತ್ರಿ ಇಡೀ ರನ್ಯಾ ಒದ್ದಾಟದಲ್ಲಿ ತೊಡಗಿದ್ಲಂತೆ. ರಾತ್ರಿ ಇಡೀ ಜೈಲಿನಲ್ಲಿ ಚಡಪಡಿಸ್ತಾ ಮೌನಕ್ಕೆ ಶರಣಾಗಿದ್ದಾಳೆ Ranya Rao. ಚಿನ್ನ ಕಳ್ಳನ ಚಿಲ್ ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ನಟಿ Ranya Rao ಬಂಧನ ಆಗಿದ್ದು, ಮಾರ್ಚ್ ಇಪ್ಪತ್ನಾಲ್ಕರವರೆಗೆ ನಟಿ ರನ್ಯಾ ರಾವ್ಗೆ ಇದೀಗ ನ್ಯಾಯಾಂಗ ಬಂಧನವನ್ನ ವಿಧಿಸಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾಳೆ ನಟಿ Ranya Rao. ನಟಿ Ranya Rao Gold Smuggling Case ನಲ್ಲಿ ಬಂಧಿತಳಾಗಿದ್ದು, ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ ಇರುವಂತಹ ಹಿನ್ನೆಲೆಯಲ್ಲಿ ಪರಪ್ಪನ ಕಾರಾಗೃಹದಲ್ಲಿ ಜೈಲು ಹಕ್ಕಿಯಾಗಿದ್ದಾಳೆ. ಪ್ರಕರಣದಲ್ಲಿ ಎರಡನೇ ಬಾರಿ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿರುವಂಥದ್ದು. ವಿಚಾರಣಾಧೀನ ಖೈದಿ ನಂಬರ್ ಎರಡು ಒಂದು ಒಂಬತ್ತು ಎಂಟು ಕೊಡಲಾಗಿದೆ. ಸಾಮಾನ್ಯ ಖೈದಿಯಂತೆ ಜೈಲಿನಲ್ಲಿ ನಟ ನಟಿ ರನ್ಯಾ ರಾವ್ನನ್ನ ಇರಿಸಲಾಗಿದ್ದು, ರಾತ್ರಿ ಪೂರ್ತಿ ನಿದ್ದೆ ಮಾಡದೆ ಚಡಪಡಿಸಿದ್ದಾಳಂತೆ. ಇನ್ನು ಮಹಿಳಾ ಬ್ಯಾರಕ್ನಲ್ಲಿ ಗೋಲ್ಡ್ ರಾಣಿ ಜೈಲುವಾಸವನ್ನು ಅನುಭವಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.